ಯಾರೇ ಅಭ್ಯರ್ಥಿಯಾದರೂ ಲೋಕಸಭಾ ಚುನಾವಣೆಯಲ್ಲಿ ಒಟ್ಟಾಗಿ ಎದುರಿಸುವುದಾಗಿ shivamogga ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಎಚ್.ಎಸ್. ಸುಂದರೇಶ್ ಹೇಳಿದ್ದಾರೆ.
ಈಗ ಅದೊಂದು
shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಅಭ್ಯರ್ಥಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಪ್ರತಿಕ್ರಿಯೆ ನೀಡಿದರು. shivamogga ಲೋಕಸಭಾ ಕ್ಷೇತ್ರದಲ್ಲಿ ಯಾರೇ ಕಾಂಗ್ರೆಸ್ ಅಭ್ಯರ್ಥಿಯಾದರೂ ಗೆಲುವು ನಮ್ಮದೇ ಎಂದು ಅವರು ವಿಶ್ವಾಸ ವ್ಯಕ್ತಪಡಿಸಿದರು.
ಅಭ್ಯರ್ಥಿ ಯಾರಾದರೂ ಆಗಿರಲಿ, ಕಾಂಗ್ರೆಸ್ ಪಕ್ಷ shivamogga ಜಿಲ್ಲೆಯಲ್ಲಿ ಗೆದ್ದೇ ಗೆಲ್ತಾರೆ 100ಕ್ಕೆ 100. ಸರ್ಕಾರ ಕೊಟ್ಟಂಥ ಕಾರ್ಯಕ್ರಮಗಳು ನುಡಿದಂತೆ ನಡೆದಿದ್ದೇವೆ 10 ವರ್ಷದಲ್ಲಿ. ಇವತ್ತು ಅವ್ರ ಪ್ರಣಾಳಿಕೆಯನ್ನು ನಮ್ಮ ಪ್ರಣಾಳಿಕೆಯನ್ನು ಕಂಪೇರ್ ಮಾಡಿ ಆ ರೀತಿಯಲ್ಲಿ ಜನ ಏನಾದರೂ ಮತ ಹಾಕಿದ್ರೆ ನಾವು 100ಕ್ಕೆ 100 ಗೆಲ್ತೀವಿ. ಸುಮ್ಮನೆ ಇವ್ರು ಯಾವ್ಯಾವುದೋ ಧಾರ್ಮಿಕ ವಿಚಾರಗಳು ತಂದ್ಕೊಂಡು ಅದು ತಂದ್ಕೊಂಡು ಇದು ತಂದ್ಕೊಂಡು ಮಂತ್ರಾಕ್ಷತೆ ಹಂಚ್ಕೊಂಡು ಮಾಡೋದ್ರಲ್ಲಿ ಜನ ತೀರ್ಮಾನಗಳು ನೋಡೋಣ ಏನು ಅಂತೇಳಿ.
ಅಲ್ಲ, ಅಭ್ಯರ್ಥಿ ಯಾರಂತ ನಿಮ್ಗೆ ಯಾವ್ದು ಗೊತ್ತಿದೆಯಾ?
ಟಿಕೆಟ್ ಯಾರಿಗೆ
ಇಲ್ಲ ಇಲ್ಲ, ಸರ್ವೆ ನಡೀತದೆ, ಮಾಡ್ತಾರೆ.
ಇಲ್ಲ, ಯಾಕಂದ್ರೆ ನಿಮ್ಮನ್ನೆಲ್ಲ ಕೇಳೆಲ್ಲ ಫೈನಲ್ ಮಾಡ್ತಾರಲ್ಲ.
ಇನ್ನು ನಮ್ಮ ಜಿಲ್ಲೆದು ಇನ್ನೂ ಸೆಕೆಂಡ್ ಲಿಸ್ಟಲ್ಲಿ ಆಗುತ್ತೆ. ಫಸ್ಟ್ ಲಿಸ್ಟಲ್ಲಿ 15 ಜನದ್ದು ಮಾಡ್ತಾರೆ. ಇದು ಅದು ಈ ತಿಂಗಳ ಎಂಡಿಗೆ, next month first week second ವೀಕಲ್ಲಿ ಆಗುತ್ತೆ.
ಟಿಕೆಟ್ ಯಾರಿಗೆ ಸಿಕ್ಕಿದ್ರು ಯುನೈಟ್ ಆಗಿ ಕೆಲಸ.
ಹೌದೌದು,
ಇದು ಹೀಗೆ ಸ್ಟೇಟ್ಮೆಂಟ್ ಹಾಗೆ ನೆಕ್ಸ್ಟ್.
ಇಲ್ಲ ಇಲ್ಲ, 100ಕ್ಕೆ 100. ನೀವು ಅವತ್ತು ಕೇಳಿ, ಯಾವತ್ತು ಟಿಕೆಟ್ ಅನೌನ್ಸ್ ಆದಮೇಲೆ ನಾವೆಲ್ಲ ಒಟ್ಟಿಗೆ ಓಡಾಡ್ತಿರ್ತೀವಿ, ಅವಾಗ ಕೇಳಿ ನೀವು ಹೇಳಿದ ಸತ್ಯ. ಇಲ್ಲಾಂದರೆ ಯಾರೂ ಬರಲಿಲ್ಲ ಅಂದರೆ ಹೇಳಿ, ನೀವು ಹಿಂಗೆ ಹೇಳಿದ್ರಲ್ಲ ಅವರೆಲ್ಲಿ ಇವರೆಲ್ಲಿ ಅಂದರೆ ಇಮ್ಮಿಡಿಯೇಟಾಗಿ ಆ್ಯಕ್ಷನ್ ತೊಗೊಳ್ತೀವಿ.
ಶೂರ್.
ಓ, 100ಕ್ಕೆ 100, 100ಕ್ಕೆ 100.
ಜೆಡಿಎಸ್ ಕಾಂಗ್ರೆಸ್ ಜೊತೆ ಜೆಡಿಎಸ್.
JDS ನಮ್ಮ ಜೊತೆ ವಿಲೀನ ಆದಾಗ ಪುಕ್ಷಾಟೆ 10 ಸೀಟ್ ಗೆಲ್ತಿದ್ದು ನಾವು. ಅವ್ರು ವಿಲೀನ ಆಯ್ತು ಒಂದು ಸೀಟಿಗೆ ಬಂದು, ಗೊತ್ತಾ ನಿಮಗೆ? ಲೀಡ್ರುಗಳು ಒಟ್ಟಾಗಿದ್ದಾರೆ, ಕಾರ್ಯಕರ್ತರು ಯಾರು ಒಟ್ಟಾಗಲ್ಲ. ಅವರೆಲ್ಲ ಪದೇ ಪದೇ ಹಿಂಗೆ ಮಾಡೋದು ನೋಡಿ ಅವರೆಲ್ಲರೂ ಕಾಂಗ್ರೆಸ್ಸಿಗೆ ಓಟ್ ಹಾಕ್ತಾರೆ. ಈ ರಾಜ್ಯದಲ್ಲಿ 20 ಸೀಟ್ ಮೇಲೆ ಕಾಂಗ್ರೆಸ್ ಗೆಲ್ಲುತ್ತೆ, ಅದರಲ್ಲಿ ನೋ ಡೌಟ್.